ಕೋಟ್ ಆದೇಶದಂತೆ ರಾಜ್ಯದ ಎಲ್ಲಾ ವ್ಯಾಪಾರ ಸಂಸ್ಥೆಗಳು ಕನ್ನಡದಲ್ಲಿ ಸೂಚನಾ ಫಲಕಗಳನ್ನು ಅಳವಡಿಸಬೇಕು ಎಂದು ಒತ್ತಾಯಿಸಿ ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆಗಳು ನಡೆಸುತ್ತಿದ್ದು ಕರವೆ ರಾಜ್ಯಾಧ್ಯಕ್ಷ ಚಳುವಳಿ ಚಲಪತಿಗೌಡ ನೇತೃತ್ವದ ಮುಳಬಾಗಿಲು ತಾಲೂಕು ಕರವೇ ಘಟಕದಿಂದ ತಾಲೂಕು ದಂಡಾಧಿಕಾರಿಗಳಿಗೆ ಕನ್ನಡದಲ್ಲಿ ನಾಮಫಲಕ ಅಳವಡಿಸಲು ಮನವಿ ಸಲ್ಲಿಸಿದರು ಈ ಸಂದರ್ಭದಲ್ಲಿ ಕರವೆ ತಾಲೂಕು ಅಧ್ಯಕ್ಷ ಮಣಿಕಂಠ ಕಾರ್ಯಾಧ್ಯಕ್ಷ ಶಾಹೀದ್ ಪ್ರಧಾನ ಕಾರ್ಯದರ್ಶಿ ರಿಯಾಜ್ ಸಂಚಾಲಕ ಮುಜಾಹಿದ್ ನಗರ ಘಟಕದ ಅಧ್ಯಕ್ಷ ವೆಂಕಟೇಶ್ ಹಾಗೂ ಸದಸ್ಯರು ಹಾಜರಿದ್ದರು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರ ಸಾರತದಲ್ಲಿ ಒಕ್ಕೂಟಗಳ ಸಂಘಟನೆ ರಾಜ್ಯಾಧ್ಯಕ್ಷರಾದಂತಹ ಶ್ರೀ ಚಳುವಳಿ ಗೌಡರು ಜಿಲ್ಲಾಧ್ಯಕ್ಷರಾದಂತಹ ಶ್ರೀ ಶೇಷಾದ್ರಿ ಶಾಸ್ತ್ರಿ ಅವರ ಒಂದು ಅಣತಿಯಂತೆ ಇವತ್ತಿನ ದಿವಸ ನಾವು ನಮ್ಮ ಅಧ್ಯಕ್ಷರಾದಂತಹ ಮಣಿಕಂಠ ನಮ್ಮ ಕಾರ್ಯಾಧ್ಯಕ್ಷರಾದಂತಹ ಶ್ರೀ ಶಾಹಿದ್ ಬೀರವರು ನಮ್ಮ ಸಂಚಾಲಕರಾದಂತಹ ಮುಜಾಹಿದ್ ಬೀರವರು ಅವರು ನಮ್ಮ ನಗರ ಅಧ್ಯಕ್ಷರಾದಂತಹ ವೆಂಕಟೇಶ್ ಅವರು ಹಾಗೂ ಇತರೆ ಪದಾಧಿಕಾರಿಗಳೆಲ್ಲರೂ ಸೇರಿ ನಮ್ಮ ತಹಸೀಲ್ದಾರ್ ಸಾಹೇಬರಿಗೆ ತಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯನೇ ಕರ್ನಾಟಕದಲ್ಲಿ ಆಡಳಿತ ಭಾಷೆ ಕನ್ನಡವಾಗಿದ್ದು ಕನ್ನಡ ಭಾಷೆಯನ್ನು ಸುಮಾರು ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಸುಮಾರು ಅರವತ್ತರಿಂದ ಅರವತ್ತೈದು ಭಾಗಶಃ ಈ ಸೂಚನಾ ಫಲಕ ಹಾಗೂ ಈ ವ್ಯಾಪಾರ ವಾಣಿಜ್ಯ ವಹಿವಾಟು ನಡೆಸುವಂತಹ ಕಡೆಗಳಲ್ಲಿ ಕನ್ನಡ ಭಾಷೆಯನ್ನೇ ನಾಮಫಲಕಗಳಲ್ಲಿ ಶೇಕಡ ಅರವತ್ತಕ್ಕೆ ಅರವತ್ತರಿಂದ ಅರವತ್ತೈದು ಭಾಗದಷ್ಟು ಕನ್ನಡ ಭಾಷೆಯನ್ನು ಬಳಸಬೇಕು ಅಂತ ಹೇಳಿಬಿಟ್ಟು ಒಂದು ಆದೇಶ ಇದೆ ಅದರ ಪ್ರಕಾರವಾಗಿ ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಕನ್ನಡ ಕ ರಾಜಧಾನಿ ಆದಂತಹ ಬೆಂಗಳೂರಿನಲ್ಲೇ ಮೊನ್ನೆ ಆ ಒಂದು ಕನ್ನಡಕ್ಕೋಸ್ಕರ ಕನ್ನಡ ನಾಮಫಲಕಗೋಸ್ಕರ ಕನ್ನಡ ರಕ್ಷಣಾ ವೇದಿಕೆಯ ಕೆಲವು ಕಾರ್ಯಕರ್ತರು ಹಾಗೂ ರಾಜ್ಯಾಧ್ಯಕ್ಷರು ಹೋರಾಟ ನಡೆಸಿರ್ತಾರೆ ಸೊ ಆ ನಿಟ್ಟಿನಲ್ಲಿ ಇವತ್ತು ನಾವು ನಮ್ಮ ಮುಳುವಾಗಿಲು ತಾಲೂಕಿನಾದ್ಯಂತ ಏನು ನಾಮಫಲಕಗಳು ವಾಣಿಜ್ಯ ವಹಿವಾಟು ಸಾರ್ವಜನಿಕರಿಗೆ ಸೇವೆ ಒದಗಿಸುವಂತಹ ಏನು ಕೇಂದ್ರಗಳಿದ್ದಾವೆ ಎಲ್ಲ ಕೇಂದ್ರಗಳಲ್ಲೂ ನಾವು ಬೇರೆ ಭಾಷೆಯ ವಿರೋಧಿಗಳೆಲ್ಲ ನಾವು ಆದರೆ ಮೊದಲನೇ ಆದ್ಯತೆ ನಮ್ಮ ಕನ್ನಡದಲ್ಲಿ ಕರ್ನಾಟಕದಲ್ಲಿ ಕನ್ನಡಕ್ಕೆ ಇರಬೇಕು ಅಂತ ಹೇಳ್ಬಿಟ್ಟು ನಮ್ಮ ಒಂದು ಆಸೆ ಆ ಒಂದು ನಿಟ್ಟಿನಲ್ಲಿ ಎಲ್ಲ ವಾಣಿಜ್ಯ ವರ್ತಕರು ಹಾಗೂ ಎಲ್ಲ ಏನು ಈ ಒಂದು ಸಾರ್ವಜನಿಕ ಸೇವೆ ಒದಗಿಸುವುದರಲ್ಲಿ ನಿರತರಾಗಿದ್ದಾರೆ ಅವರು ತಮ್ಮ ಒಂದು ಅಂಗಡಿಗಳ ಮುಗ್ಗಟ್ಟುಗಳ ಮುಖ ಏನು ಸೂಚನಾ ಫಲಕಗಳಿದ್ದಾವೆ ನಾಮಫಲಕಗಳಿದ್ದಾವೆ ಅಲ್ಲಿ ಕನಿಷ್ಠ ಅರವತ್ತೈದರಷ್ಟು ಕನ್ನಡ ಭಾಷೆಯನ್ನು ಬಳಸಬೇಕು ಅಂತ ಹೇಳಿಬಿಟ್ಟು ನಾವು ಆದೇಶದಂತೆ ನಾವು ಈ ನಮ್ಮ ತಹಸೀಲ್ದಾರ್ ಸಾಹಿಬ್ಗೆ ಒಂದು ಮನವಿ ಪತ್ರವನ್ನು ಕೊಡ್ತಾ ಇದೀವಿ ಮತ್ತೆ ಸರ್ಕಾರ ಆದೇಶವನ್ನು ಮಾಡ್ತಾ ಇದ್ದಾರೆ ಸುಗ್ರೀವಾಜ್ಞೆ ತಂದಿದೆ ಸುಗ್ರೀವಾಜ್ಞೆ ತಂದು ಅರವತ್ತೈದರಷ್ಟು ಕನ್ನಡ ಭಾಷೆನೇ ಬಳಸಬೇಕು ಮತ್ತೆ ಒಂದು ಮೂರು ದಿವಸ ಗಳೂ ತಗೊಂಡಿದ್ದು ಸೋಮವಾರದವರೆಗೂ ನಾವು ನಮ್ಮ ಒಂದು ನಿಲುವನ್ನು ತಿಳಿಸ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರನು ಇದ್ರ ಬಗ್ಗೆ ಬಹಳಷ್ಟು ಆಸಕ್ತಿ ಹೊಂದಿರುವಂತಹ ವಿಷಯನೇ ತಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಷಯನೇ ನಾವು ಶಿಲ್ದಾರ್ ಸಾಹೇಬ್ರ ಮುಖೇನ ನಮ್ಮ ತಹಸೀಲ್ದಾರ್ ಸಾಹೇಬಿಗೆ ಈ ಒಂದು ಮನವಿ ಪತ್ರವನ್ನು ನಾವು ನಮ್ಮೆಲ್ಲ ಎಲ್ಲರ ಸಮ್ಮುಖದಲ್ಲಿ ಕೊಡ್ತಾ ಇದೀವಿ ದಯವಿಟ್ಟು ಇದನ್ನು ತಾವು ಆದಷ್ಟು ಇದ್ರ ಬಗ್ಗೆ ಸ್ವಲ್ಪ ಗಮ್ಮತ್ ಹೋಗಬೇಕಾ ಬೇಯವಿಟ್ಟ ಹೌದು ಸರ್ ಎಲ್ಲ ಕಡೆ ಹಾಕಿ ವಾಣಿಜ್ಯ ಅಂಗಡಿಗೆ ವರ್ತಕ ಅಧ್ಯಕ್ಷಗಳು ಉಪಾಧ್ಯಕ್ಷಗಳು ಏನಿರುತ್ತಾರೆ ಅವರೆಲ್ಲ ಕರೆಸ್ಬಿಟ್ಟು ತಮ್ಮ ಒಂದು ಮುಖ್ಯ ಇದಕ್ಕೆ ಸಂಘಟನೆಗಳ ಒಕ್ಕೂಟ ಡಾಕ್ಟರ್ ಚಲಪತಿ ಚಳುವಳಿ ಚಲಪತಿ ಅವರು ಸಂಘಟನೆಯಿಂದ ಈಗ ನಮಗೆ ಒಂದು ಮೆಮೊರಾಡಮ್ ಕೊಟ್ಟಿದ್ದಾರೆ ಇದನ್ನೇ ಏನಂದರೆ ಸರ್ವೋಚ್ ನ್ಯಾಯಾಲಯದ ಆದೇಶದಂತೆ ವಾಣಿಜ್ಯ ಹಾಗೂ ವ್ಯಾಪಾರ ವಹಿವಾಟಿನ ಸೂಚನಾ ಫಲಕಗಳು ನಾಮಫಲಕ ಶೇಕಡ ಅರವತ್ತರಿಂದ ಅರವತ್ತೈದರಷ್ಟು ಸ್ಥಳೀಯ ಭಾಷೆಯನ್ನು ಬಳಸಲು ಸೂಕ್ತ ಆದೇಶ ನೀಡಲು ಕೋರಿ ಅಂತ ಕೊಟ್ಟಿದ್ದಾನೆ ಈಗ ನಾವು ಇದನ್ನು ಎಲ್ಲ ವಾಣಿಜ್ಯ ಮಳಿಗೆಗಳು ಈ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲ ಸಂಘ ಈ ಸಂಘ ಸಂಸ್ಥೆಗಳು ಎಲ್ಲ ಇಲಾಖೆಗಳು ಎಲ್ಲ ಬೇರೆ ನಮಗೇನು ಕಂಡು ಬಂದಲ್ಲಿ ಅವ್ರಿಗೆ ಯಾವ್ದು ಎಲ್ಲ ಕಡೆನೂ ಈ ಕನ್ನಡದಲ್ಲೇ ನಾಮಫಲಕ ಇರಬೇಕು ಅಂತ ಹೇಳ್ಬಿಟ್ಟು ಈಗ ಕೊಟ್ಟಿದ್ದಾರೆ ನಾವು ಅದನ್ನೇ ಈಗ ಕ್ರಮ ತೆಗೆದುಕೊಂಡು ಎಲ್ರಿಗೂ ನಾವು ನಮ್ಮ ತಹಶೀಲ್ದಾರ್ ಮುಖಾಂತರ ಒಂದು ಎಲ್ರಿಗೂ ನಾವು ಒಂದು ಡೈರೆಕ್ಷನ್ಸ್ ಕೊಡಿಸಿ ಈ ಥರ ನಮ್ಮ ಕನ್ನಡ